ಘಾಟಿಗೆ ಎಂಟ್ರಿ ಕೊಟ್ಟಾಯಿತು. ಚಾರ್ಮಾಡಿ ಘಾಟ್ನ ಕಾಪಾಡಿ. ಸೊ ಕಾರ್ ಏನೋ ಬ್ರೇಕ್ ಡೌನ್ ಆಗಿದೆ. ನೋಡಿ, ರೋಡಲ್ಲೇ ಮಲಗಿದಾವೆ ನಾಯಿಗಳು. ಇದು ನಾನು ಎಬ್ಬರಿಸಿ ಕಳ್ಸೋಣ. ಓಯ್, ಹೋಗ ಸೈಡಿಗೆ. ತುಂತುರು ಮತ್ತೆ ಸ್ಟಾರ್ಟ್ ಆಯಿತು ಚಾರ್ಮಾಡಿ ಘಾಟಲ್ಲಿ. ಫಸ್ಟ್ನೇ ಕರ್ವಿದು, ಫಸ್ಟ್ನೇ ಹೇರ್ ಪಿನ್ನು. ಏನು ಹೇಳಿ, ಮೇಲೆ ಹೋಗ್ತಾ ಹೋಗ್ತಾ ನೆನ್ನೆಗಿನ ವ್ಯೂ ಚೆನ್ನಾಗಿ ಕಾಣಿಸುತ್ತೆ ಇವತ್ತು. ಸೊ ಹಂಗೆ ಹೋಗ್ಬೋದಾಗಿತ್ತು ನಾನು ಬಿಸಿಲೆ ಘಾಟ್ ಮೇಲೆ. ಏನಂದರೆ ನಿಮಗೆ ತೋರಿಸೋಣ ಅಂತ ಇದನ್ನು ಮತ್ತೆ ಚಾರ್ಮಾಡಿ ಘಾಟ್ ಏನು ಹೇಳಿ, ಯಾರಿಗೆ ಇಷ್ಟ ಇಲ್ಲ ಹೇಳಿ ಚಾರ್ಮಾಡಿ ಘಾಟು. ನಿಮ್ಗಳಿಗೋಸ್ಕರ ಬಂದಿದ್ದು. ಬಂದು ಅಲ್ಲೊಂದು 200 ರೂಪಾಯಿ ಜೋಬಿಗೆ ಇಟ್ಬಿಟ್ಟು ಬಂದೆ. ಇದು ಫುಲ್ ವೀಡಿಯೋ ಇರುತ್ತೆ. ಚಾರ್ಮಾಡಿ ಘಾಟ್ ಎಲ್ಲಿವರೆಗೂ ಎಂಡಾಗುತ್ತೋ ಅಲ್ಲಿವರೆಗೂ ವೀಡಿಯೋ ಹಾಕ್ತೀನಿ. ತಪ್ಪದೆ ಎಲ್ಲರೂ ನೋಡಿ, ಸ್ಕಿಪ್ ಅಂತೂ ಮಾಡೋದಕ್ಕೆ ಹೋಗ್ಬೇಡಿ. ಇದು ನೋಡಿ, ಇದು ಹೇಗಿದೆ ವಾಟರ್ ಫಾಲ್ಸು. ಏನು ಹೇಳಿ, ಬೇಲೂರು ಇಲ್ಲಿಂದ 68 ಕಿಲೋಮೀಟ್ರ್ ಇದೆ. ಬೇಗ ಹೋಗ್ಬಿಡ್ಬೋದು ಬೇಲೂರಿಗೆ. ಅಲ್ಲಿಂದ ನೆಕ್ಸ್ಟ್ ಹಾಸನ್ನು, ಹಾಸನಿಂದ ಡೈರೆಕ್ಟ್ ಬ್ಯಾಂಗ್ಳೂರು. ಅದೊಂದು ವೀಡಿಯೋ ಹಾಕೋಣ. ಓ, ಇಲ್ಲೊಂದು ಬಂತು, ಅಲ್ಲೊಂದು ಹೋಯ್ತಾ ಇದೆ. ಏನು ಹೇಳಿ, ಇವರೆಲ್ಲ ಫಾಗ್ ಲೈಟ್ ಹಾಕೋ ಬರ್ತಾವ್ರೆ, ನಮ್ಮದು ಒಂದು ಹಾಕೋಣ. ಏನು ಹೊಡಿತಾವ್ರು ನೋಡ್ಗುರು. ಸೊ ಇದು ಮೂರನೇ ಪಿನ್ನು, ಚಿತ್ರದುರ್ಗ. ಕ್ರೇಜಿ ಅಲ್ಲ. ಸೊ ಇದು ನಾಲ್ಕನೇ ಪಿನ್ನು, ಹೇರ್ ಪಿನ್ನು. ಏನು ಹೊಡಿತಾ ಇದ್ದಾರೆ ನೋಡುಗರು. ಹೋಗೋಣ.
ಯಾವುದೋ ಲಾರಿ ಬ್ರೇಕ್ ಡೌನ್ ಆಗಿದೆ ಇಲ್ಲಿ, ರೆಡಿ ಮಾಡ್ಕೋತಾವ್ರೆ. ಏನು ಹೇಳಿ, ನನಗೆ ಒಳ್ಳೆ ವ್ಯೂ ಕಾಣಿಸ್ತೈತಿ ಇವತ್ತು, ಫುಲ್ಲು ಮುಚ್ಕೊಂಡಿದೆ. ಮೂಡಿಗೆರೆ ಇಲ್ಲಿಂದ 29 ಕಿಲೋಮೀಟ್ರ್ ಇದೆ. 5ನೇ ಏರ್ ಪಿನ್ ಇದು. ಗುಡ್ಡ ನೋಡಿ ಕುಸ್ತಿದೆ ಅನ್ಸುತ್ತೆ ಮೂಟೆ. ಇದು 6ನೇ ಹೇರ್ ಪಿನ್ನು. ಸೇಮ್ ಆಗುಂಬೆ ಫೀಲ್ ಆಗ್ತಾ ಇತ್ತು ಗುರು ಇದು ಹತ್ತಿಸ್ತಾ ಇದ್ರೆ. ಏನು ಹೇಳಿ, ಇದು 7ನೇದು. ಸೊ ಈಗ ನೋಡಿ ಯಾರು ಅನ್ ಮಾಡ್ಕೊಂಡು ಹೋಗ್ಬೇಕು, ಮೇಲೆ ಬರೋರಿಗೆ ಗೊತ್ತಾಗುತ್ತೆ ಕೆಳಗಡೆಯಿಂದ ಬರ್ತಾ ಇದ್ದಾರೆ ಅಂತ. ನೋಡಿ ಏನಿದೆ ಸ್ಮೋಕು, ಕ್ರೇಜಿ ಅಲ್ಲ. ಏನು ಹೇಳಿ, ಆಂಧ್ರ ಗಾಡಿ. ಕೊಟ್ಟಿಗೆಹಾರ ಇಲ್ಲಿಂದ ಒಂದು 18 ಕಿಲೋಮೀಟ್ರ್ ಆಗುತ್ತೆ ನೋಡಿ ಸ್ನೇಹಿತರ. ಮೇಲೆ ಹೋಗ್ತಾ ಹೋಗ್ತಾ ಏನು ವ್ಯೂ ಓಪನ್ ಆಗ್ತಾ ಇದೆ ಗೊತ್ತಾ? ನೋಡಿ ಅಲ್ಲಿ ಫುಲ್ಲು ಫಾಗು, ಸ್ಮೋಕು. ಮೂಡಿಗೆರೆ ಬೈರ ಆನೆ. ಓ, ಚಾರ್ಮಾಡಿಯಲ್ಲಿ ಒಳ್ಳೆ ಹವಾ ಇಟ್ಟಿದೆ. ಏನು ಬರ್ತಾ ಇದಲ್ಲ ಮಿಸ್ಟು. ತಗೊಳ್ಳಿ ಇಲ್ಲೊಂದು ವಾಟರ್ ಫಾಲ್ಸು. ಏನು ಮಾಡ್ತವ್ರು ಗುರು?
ಸೊ ಎಲ್ಲ ಕೋತಿಗಳಿಗೆಲ್ಲ ಆಹಾರ ನೀಡ್ತವ್ರೆ. ಸೊ ಹಿಂಗೆ ಮಾಡೋದ್ರಿಂದನೇ ಅವ್ರು ರೋಡ್ಗಳಿಗೆ ಬರೋದು, ಆಕ್ಸಿಡೆಂಟ್ ಆಗುತ್ತೆ ಮಾಡಿ. ಬಟ್ ಏನಂದರೆ ಅದು ಇವಾಗ ನೀವು ಕೊಟ್ಟೋಗ್ತೀರಾ, ನೆಕ್ಸ್ಟು ಯಾರೋ ಕೊಡ್ತಾರೆ ಅಂತ ಅಲ್ಲಿಗೆ ಬರುತ್ತೆ. ಆಗ ಏನು ಹೇಳಿ, ರೋಡಲ್ಲಿ ಗಾಡಿ ಓಡಿಸೋರು ಎಲ್ಲರೂ ಒಂದೇ ಥರ ಇರ್ತಾರಾ? ಅವಾಗ ಪ್ರಾಬ್ಲಮ್ ಮಾಡೋದು ಬೇಡ ಅಂತ ಅಷ್ಟೆ. ಅವಾಗ ಸಿಗ್ತಾವೆ ಇಷ್ಟು ದೊಡ್ಡ ಡೆನ್ಸ್ ಕಾಡಲ್ಲಿ ಏನೇನು ಹಣ್ಣುಗಳು ಸಿಗಲ್ಲ ಹೇಳಿ. ನೋಡಿ ಹೆಂಗಿದೆ ಸ್ಮೋಕು, ಏನು ಹೇಳಿ. ಇದು 11ನೇ hair pin cover, curve hard cover. ಏನೈತೆ ನೋಡ್ಗುರು, ಸ್ವರ್ಗ. ಆ ಕಡೆ ಏನು ಕಾಣಿಸ್ತಾ ಇಲ್ಲ, ಏನು ಹೇಳಿ, ಏನು ಫಾಗಿದೆ. ಹಾಂ, ನೀವೇ ಹೇಳಿ, ಕ್ರೇಜಿ ಅಲ್ಲ. ವಾ, ಏನು ಹೇಳಿ, ಕ್ರೇಜಿ ಅಲ್ಲ. ಸೊ ಇಲ್ಲಿದ್ದಾರೆ ನೋಡಿ ಪೊಲೀಸ್ನವರು. ಕಟ್ಬಿಟ್ಟು ಬಂದಿದ್ದೀನಿ ಮತ್ತೆ. ವಾ ಸೂಪರ್. ನೋಡಿ ಮುಂದೆ ಏನು ಕಾಣಿಸ್ತಾನೆ ಇಲ್ಲ. ನೋಡಿ ಪೊಲೀಸವ್ರು ಏನು ಮಾಡ್ತಾ ಇದ್ದಾರೆ ಅಲ್ಲ, ಅಲ್ಲಿ ಹಿಡ್ದು ಹಿಡ್ದು ಫೈನ್ ಹಾಕೋತಾ ಇದ್ದಾರೆ ಜಾಬ್ಗೆ. ಗೌರ್ಮೆಂಟಿಗೆ ಹಾಕ್ತವ್ರೋ ಇಲ್ವೋ ಗೊತ್ತಿಲ್ಲ, ಜೋಬಳಿಗೆ ಹಾಕೊಂತವ್ರೆ. ಸೊ ಅದಕ್ಕೆ ನಾನು ನಿಲ್ಲಿಸ್ಲಿಲ್ಲ, ಮತ್ತೆ ಅಲ್ಲೂ ನಿಲ್ಲಿಸ್ತಾ ಇರಲಿಲ್ಲ. ಸೊ ಏನೋ ಕೇಳೋಣ ಅಂದ್ಬಿಟ್ಟು ನಿಲ್ಲಿಸ್ದೆ, ನೋಡಿದ್ರೆ ಫೈನ್ ಹಾಕಿ ಕಳಿಸ್ತಾ. ಏನಿದೆ ಅಲ್ಲ ವಾಟರ್ ಫಾಲ್ಸು, ಏನು ಹೇಳಿ, ಕ್ರೇಜಿ ಅಲ್ಲ ವಾಟರ್ ಫಾಲ್ಸ್ ಇಲ್ಲಿ.
ಸೊ ಇಲ್ಲೆಲ್ಲ ನಿಂತ್ಕೊಳಂಗಿಲ್ಲ, ಜಾಮ್ ಆಗುತ್ತೆ. ಏನು ಹೇಳಿ ಹುಡುಗರು. ಸೊ ಮುಂದೆ ಏನು ಕಾಣಿಸ್ತಾ ಇದೆ ನಿಮಗೆ? ಸೊ ಇಲ್ಲೊಂತ ಮಾತ್ರ ಹುಷಾರಾಗಿ ಬರಬೇಕು, ಚಿಕ್ಕದಾಗಿದೆ ರೋಡು. ನೆನ್ನೆನೇ ವಿಡಿಯೋದಲ್ಲಿ ಹೇಳಿದೆ ನಿಮಗೆ. ಏನು ಮಿಸ್ಟಿದೆ ನೋಡಿ, ಅಪ್ಪ ಫಾಗು ಕ್ರೇಜ್ ಎಲ್ಲ. ಬಿಡಪ್ಪ ಅಣ್ಣಪ್ಪ. ವಾಶ್ರೂಮ್ ಇದೆ. ಸೊ ನಾಯಿಗಳು ನೋಡಿ ಇಲ್ಲಿದ್ದಾವೆ ನಾಯಿ. ಏನು ಹೇಳಿ, ಇವಾಗ ಟೈಮ್ ಬಂದು 1:21. ಹೆಂಗಿದೆ ನೋಡಿ ಚಾರ್ಮಡಿ. ಯಪ್ಪ, ಬೆಳಗ್ಗೆ ಇದ್ದಂಗಿದೆ, ಬೆಳಗಿನ ಜಾವ 5-6 ಗಂಟೆ ಟೈಮು. ಏನು ಹೇಳಿ, ಯಾಕೋ ಬ್ರೇಕ್ ಡೌನ್ ಆಗಿದೆಯಾ bus? So KSRTC accident break down ಆಗಿದೆ ನೋಡಿ. ವಾಟರ್ ಫಾಲ್ಸು ಏನು ಹೇಳಿ, ಫುಲ್ಲು ಜಾಲಿ. ಕೊಟ್ಟಿಗೆಹಾರ ಇನ್ನು 8 ಕಿಲೋಮೀಟ್ರ್ ಇದೆ. ಫುಲ್ಲು ಕ್ರೇಜಿ ಅನ್ಕೋಬಿಡಿ ಬಾಯ್ಸು. ಸೊ ನೆನ್ನೆ ಸ್ಪಾಟ್ ನಮ್ಮದು. ಇನ್ನೊಂದು ಫೋಟೋ ಹಾಕೋಬೋದಾಗಿತ್ತು, ಬೇಡ ಸಾಕು, ತಗೊಂಡಿದ್ದೀನಲ್ಲ. ಏನು ಹೇಳಿ, ನೋಡಿ ವಾಟರ್ ಫಾಲ್ಸ್ಗಳು. ಸಮ್ಮರಲ್ಲಿ ವಿಂಟರಲ್ಲೆಲ್ಲ ಬಂದರೆ ಈ ಥರ ಎಲ್ಲ ನೋಡೋದಕ್ಕೆ ಆಗಲ್ಲ ಇಲ್ಲಿ. ಪೊಲೀಸವ್ರನ್ನ ಈ ಘಾಟಲ್ಲಿ ಏನಕ್ಕೆ ಗೊತ್ತಾ ಹಾಕಿರೋದು, ಅಲ್ಲೆಲ್ಲ ನಿಂತು ಫೋಟೋ ತೆಗಿತಾರೆ, ಅದನ್ನು ಕ್ಲಿಯರ್ ಮಾಡೋಕೆ ಹಾಕಿದ್ದಾರೆ. ಇವರುಗಳು ನೋಡಿದ್ರೆ ದುಡ್ಡು ಮಾಡ್ಕೊಳಕ್ಕೆ ನಿಂತಿದ್ದಾರೆ. ಏನು ಹೇಳಿ ಸ್ನೇಹಿತರೆ, ಪೊಲೀಸವ್ರು ಎಲ್ಲೋದ್ರು ಇದೇನೆ ಜನ. ಹೆಂಗೆ ಹೇಳಿ, ರೊಚ್ಚಿಗೆ ಇರ್ಬೇಕು ಅವ್ರ ಮೇಲೆ. ಆವಾಗ ಏನು ಹೇಳಿ ಬಾಯ್ಸ್ಗಳು. ಮೈನ್ ನೆನ್ನೆ ನೋಡೋದಲ್ಲ ದೊಡ್ಡದು ವಾಟರ್ ಫಾಲ್ಸು, ಇದೊಂದು. ರೈಟ್ ಸೈಡಲ್ಲಿ ಒಳ್ಳೆ ವ್ಯೂ ಇದೆ ಮಾತ್ರ. ನಾನು ಒಂದ್ಸರಿನೂ ನೋಡಿಲ್ಲ ಇಲ್ಲಿ ವ್ಯೂನ, ಚಾರ್ಮಾಡಿ ಘಾಟಿಂದ ಯಾವ್ಯಾವ ಗುಡ್ಡಗಳು ಕಾಣಿಸ್ತವೆ ಅಂತ. ಎಲ್ಲ ಮಾನ್ಸೂನಲ್ಲೆಲ್ಲ ಬಂದಿರೋದು ನಾವು, ಸೊ ಅದಕ್ಕೋಸ್ಕರ ನೋಡಿಲ್ಲ. ಏನು ಕಾಣಿಸ್ತೈತೆ ನೋಡ್ಗುರು, ಏನು ಹೇಳಿ. ಯಾವುದೋ ಬೈಕ್ ನಿನ್ಸ್ಕೊಂಡಿದ್ದಾರೆ, ಸೋಲೋ ಬಂದವ್ರು ನೋಡಿ ನಮ್ಮ ಥರನೇ. ಇಲ್ಲೆಲ್ಲ ಸ್ಪೀಡಾಗಿ ಹೊಡೆದ್ಬಿಟ್ರೆ ಗಾಡಿ ಮಜಾ ಬರೋಲ್ಲ, ಏನಂತೀರ? ಸೊ ನೇಚರ್ನ ಎಂಜಾಯ್ ಮಾಡ್ತಾ ಹೋಗ್ಬೇಕು ಈ ಥರ. ಒಬ್ಬೊಬ್ರು ಹೊಡಿದ್ದಾರೆ ಇಲ್ಲಿ ನೋಡಿ, ಹಿಂಗಿದೆ ವಾಟರ್ ಫಾಲ್ಸು. ಕ್ರೇಜಿ ಎಲ್ಲ ರೈಡ್ ಮಾತ್ರ. ಇಲ್ಲಿ ಯಾವುದೋ ಟೆಂಪೋ ಬೇರೆ ನಿಂತ್ಕೊಂಡಿದೆ. ಸೊ ಇನ್ನೇನು ಕೊಟ್ಟಿಗೆಹಾರಾಗಿ ಬಂದ್ವಿ. ಆ್ಯಕ್ಚುಲಿ ಏನು ಪ್ಲ್ಯಾನ್ ಇತ್ತು ಅಂದರೆ, ವೀಡಿಯೋ ಅವಾಗಿಂದ ಅವಾಗೇ ಬಿಡೋಣ ಅಂತ ಇಲ್ಲೇ ಪ್ಲ್ಯಾನ್ ಇತ್ತು. ಸೊ ಆಗೋಲ್ಲ, ಟೈಮ್ ಇಲ್ಲ ಗುರು, ಹೆಂಗೆ ಹೇಳಿ. ನೋಡಿ ಲೆಫ್ಟಲ್ಲಿ ಏನು ಕಾಣಿಸ್ತಾ ಇದೆ. ಸೊ ಇವಾಗ ಬಿಸಿಲು ಓಪನ್ ಆಗ್ತಾ ಇದೆ. ಇಲ್ಲಿಗೆ ನಮ್ಮ ಚಾರ್ಮಾಡಿ ಘಾಟ್ ಎಂಡಾಗಿದೆ ಸ್ನೇಹಿತರೆ.
ಅಂಗಡಿ ಓಪನ್ ಇರುತ್ತೆ ಅಂದರು. ಯಾವ ಓಪನ್ ಇರೋದಿಲ್ಲ ಅಂಗಡಿ. ಇದೆ ಇಲ್ಲಿ. ನೋಡೋಣ, ತಿನ್ನೋಣ ಹಾಗೆ.